ನಮಸ್ಕಾರ ವೀಕ್ಷಕರೇ, star74news ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಭೀಕರ ಅಪಘಾತ, ಬಾಲಕ ಸೇರಿದಂತೆ ಇಬ್ಬರು ಸಾವು, ಹಲವರ ಸ್ಥಿತಿ ಗಂಭೀರ. ಮದುವೆ ಸಮಾರಂಭಕ್ಕೆ ಮುಗಿಸಿ ಮನೆಗೆ ಬರುತ್ತಿದ್ದ ವೇಳೆಯಲ್ಲಿ ಕ್ರೋಸರ್ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಓರ್ವ ಚಾಲಕ ಸ್ಥಳದಲ್ಲೇ ಮೃತಪಟ್ಟರೆ, ಇನ್ನೂರು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿ ಹತ್ತಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡು ಕೆಎಂಸಿ ಕೆಎಂಸಿಆರ್ಐ ಆಸ್ಪತ್ರೆಗೆ ದಾಖಲಾದ ಘಟನೆ ಕಲಘಟಗಿ ತಾಲೂಕಿನ ದೇವಿಕೊಪ್ಪ ಕ್ರಾಸ್ ಬಳಿ ನಡೆದಿದೆ. ಕುಂದಗೋಳ ತಾಲೂಕಿನ ಯಳಿವಾಳ್ ಗ್ರಾಮದ ಮದುವೆ ಕಾರ್ಯಕ್ರಮವನ್ನು ಕಲಘಟಗಿ ತಾಲೂಕಿನ ದೇವಿಕೊಪ್ಪ ಗ್ರಾಮಕ್ಕೆ ಬರುವ ಘ- ಘಟನೆ ನಡೆದಿದೆ. ಗಾಯಾಳುಗಳನ್ನು ಹುಬ್ಬಳ್ಳಿ ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಭೇಟಿ ನೀಡಿ ಆರೋಗ್ಯ ವಿಚಾರಣೆ ನಡೆಸಿದ್ದಾರೆ.
ಏ ನೀವು ಸೈಡ್ ಸರಿ.
ಹೇಳಿ. ಅಲ್ಲ, ಒಂದು ಭೀಕರ ಅಪಘಾತ ಇಲ್ಲಿ. ಆ, ಸುಮಾರು ಟ್ರ್ಯಾಕ್ಸ್ನಲ್ಲಿ ಭಾಳಷ್ಟು ಜನರು ಒಂದೇ ಊರಿನಿಂದ ಮದುವೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಭೀಕರ ಅಪಘಾತದಲ್ಲಿ ಇಬ್ಬರು ಸಾವನ್ನು ಹೊಂದಿದ್ದಾರೆ. ಕೆಲವರಿಗೆ ಭಾಳಷ್ಟು ಮೈನರ್ ಇಂಜುರೀಸ್ ಆಗಿದೆ, ಕೆಲವರಿಗೆ ಸೀರಿಯಸ್ ಇಂಜುರೀಸ್ ಆಗಿದೆ. ನಾವು ಜಿಲ್ಲಾಡಳಿತ ಇವತ್ತು ಬಂದ್ಬಿಟ್ಟು ಎಲ್ಲರಿಗೆ ನೋಡಿ ಸಾಂತ್ವನ ಹೇಳೋದ್ರ ಜೊತೆಗೆ ಅವ್ರದ್ದೇನು ಸಂಪೂರ್ಣ ಖರ್ಚಿದೆ ಸರ್ಕಾರ ವಹಿಸ್ತತೆ, ಅದಕ್ಕಾಗಿ ಅವ್ರಿಗೆ ಬಂದು ಸಾಂತ್ವನ ಹೇಳೋದ್ರ ಜೊತೆಗೆ ಮೇಜರ್ಸ್ಗಳನ್ನ ತಗೋಬೇಕಂತೇಳಿ ಪದೇ ಪದೇ ನಾವು ಮಾತನಾಡ್ತಿದ್ದೀವಿ. ಇದು ಸಾರ್ವಜನಿಕರ ಇನ್ವಾಲ್ವ್ಮೆಂಟ್ ಕೂಡ ಇರಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಭಾಳ ದುರಂತ ಇದೆ ಏನೋ ಭಾಳ. ಇವತ್ತು ನಾನು ನೋಡ್ತಾ ಇದ್ದೆ, ಬರಕಲ್ಲಿ ಗುರ್ತಾಯ್ತು ಅವಲೇ. ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಏಳು ಜನ ಮೃತಪಟ್ಟಿದ್ದಾರೆ ಅಂತಾರೆ ಸ್ಟ್ಯಾಂಪಿಡ್ನಲ್ಲಿ, ಹನ್ನೊಂದಾಗಿದೆ. ವೆರಿ ಸ್ಯಾಡ್. ಏನೋ ಇದು ಯಾವುದೋ ಒಂದು ಸೆಲೆಬ್ರೇಷನ್ ಮಾಡೋಕೆ ಹೋಗಿ ಈ ರೀತಿ ಆಗುತ್ತಂತ ಹೇಳಿ ಯಾರು ಊಹೆನೂ ಮಾಡಿರಲಿಲ್ಲ. ನಿನ್ನೇನು ಭಾಳ ಜನ ಇಲ್ಲಿ ರಸ್ತೆಯಲ್ಲಿ, ಇಡೀ ಹುಬ್ಬಳ್ಳಿ ಧಾರವಾಡನಲ್ಲಿ ರಸ್ತೆಯಲ್ಲಿ ಭಾಳ ದೊಡ್ಡ ಪ್ರಮಾಣ ಪ್ರಮಾಣದಲ್ಲಿ ಸೆಲೆಬ್ರೇಷನ್ ಆಗಿದೆ. ಮನವಿ ಮಾಡ್ತಕ್ಕಂಥ ಯಂಗರ್ ಜನ್ರೇಷನ್ ದಯಮಾಡಿ ಆ ಸೆಲೆಬ್ರೇಷನ್ ಒಂದು ಲೆಕ್ಕದಲ್ಲಿ, ಯಾಕಂದ್ರೆ ಭಾಳ ಜನ ಬೈಕ್ ಓಡಿಸೋದು, ಆ, ನಿನ್ನೆ ನಿನ್ನೆ ಆಗಿರ್ತಕ್ಕಂಥ ಸ್ವಲ್ಪ ಭಯದ ವಾತಾವರಣ ಕೂಡ ಇತ್ತು. ಆ ಥರ ಮಾಡಬಾರ್ದು, ಸೆಲೆಬ್ರೇಷನ್ ಸ್ವಲ್ಪ ಇತಿಮಿತಿಯಲ್ಲಿ ಆಗಬೇಕು ಅನ್ನೋದು ನನ್ನ ವಾದ. ಬಟ್ ಇದಾಗಿರ್ತಕ್ಕಂಥ ಸ್ಟ್ಯಾಂಪೇಡ್ ಭಾಳ ದುಃಖದ ದುಃಖದ ಸಂಗತಿ. ಅವ್ರ ಫ್ಯಾಮಿಲಿಗೆ ನಾನು ವೈಯಕ್ತಿಕವಾಗಿ ಸಾಂತ್ವನ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ತಮ್ಮ ಮುಖಾಂತರ.
ಟ್ವೀಟ್ ಮಾಡಿರುವಂಥದ್ದು ಫೇಸ್ಬುಕ್ ಕೂಡ ಹಾಕಿರುವಂಥದ್ದು ಆ, ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಯಾಕಂದ್ರೆ ಯಾವುದೇ ಪ್ರಿಕಾಷನ್ಸ್ ತಗೊಳ್ಳದೆ ಈ ರೀತಿ ಒಂದು ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳಿ.
ಈಗ ಅವ್ರಿಗೆ ಸ್ವಲ್ಪ ಅಲ್ಲ ಸಮಾಧಾನನೇ ಬೇಕಾ ಬೇಡ ಅಂತ ಈ ಸಂದರ್ಭದಲ್ಲಿ ಎಷ್ಟು ಅರ್ಜೆಂಟ್ ಇದ್ದಾರೆ ನೋಡ್ರಿ. ಹಾಂ, ಟ್ವೀಟ್ ಮಾಡೋಕೆ ಇನ್ನು ನಾಳೆನೂ ಮಾಡ್ಬೋದಾಗಿತ್ತು, ಮಾಡಬಾರ್ದು ಅಂತಲ್ಲ. ಬಟ್ ಇದ್ರಲ್ಲಿ ಏನಂತಂದರೆ ಇದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಸರ್ಕಾರಗಳು ಈ ರೀತಿ ಮಾಡಲ್ಲ, ಅದಕ್ಕೆ ಹೇಳಿದ್ವಲ್ಲ. ಈಗ ಅದ್ರ ಬಗ್ಗೆ ನಾನು ಮಾತನಾಡೋಕೆ ಹೋಗೋದಿಲ್ಲ, ಸುಮ್ಮನೆ ಅನ್ನೆಸರಿ ಅದು ವಿರುದ್ಧವಾಗಿ ಮಾತನಾಡ್ದಂಗೆ ಆಗ್ತದೆ. ಸದ್ಯದಲ್ಲಿ ಸರ್ಕಾರ ಏನು ಕ್ರಮ ತಗೋಬೇಕು, ಅಲ್ಲಿ ಏನಾಗಿದೆ, ಇನ್ನೂ ಜನ ಏನು ಆತಂಕದಲ್ಲಿದ್ದಾರೆ, ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ ಅಂತ ತಮ್ಮ ಹೇಳಿಕೆ ಬಯಸ್ತೀನಿ. ಧನ್ಯವಾದ.